ಅವರಷ್ಟಕ್ಕೆ ಅವರೇ ಕಲ್ಪನೆ ಮಾಡಿಕೊಂಡು ನಿಮ್ಮಿಬ್ಬರಲ್ಲಿ ಆಗಾಗ ಪ್ರಶ್ನೆಗಳನ್ನ ಕೇಳ್ತಾ ಇರೋದು ಯಾರು? <laughs> ಸೂಪರ್. ಹೇಳಿ ಬಾಬಾಜಿ, ಯಾವ್ಯಾವ ಥರ ಪ್ರಶ್ನೆಗಳು ಕೇಳ್ತಾರೆ?
ಇವ್ರಿಗೆ ಆ ಥರ ತುಂಬ ಇದೆ. ಓ, ತುಂಬ ಥರ ಕೇಳ್ತಾರೆ ಪ್ರಶ್ನೆಗಳು.
ಹ್ಞೂ
ಸೊ ಇವತ್ತು ಏನು ಮಾಡಲಿ ಬಂದು ಅಡುಗೆ ಏನು ಮಾಡಲಿ ಸುಮ್ಮನೆ ಕೇಳ್ತಾರೆ ಬಂದ್ಬಿಟ್ಟು. ಸುಮ್ಮನೆ ವರ್ಕ್ ಮಾಡ್ತಾ ಇರ್ತೀನಿ ಬಂದ್ಬಿಟ್ಟು, ಇವತ್ತು ಸಂಜೆ ಏನು ಮಾಡಲಿ ಅಡುಗೆ, ಸುಮ್ಮನೆ 20 ಸತಿ ಬಂದು ಕೇಳ್ತಾ ಇರ್ತಾರೆ.
ಹ್ಞೂ ಹಾಂ,
ನಾನು ಅಯ್ಯೋ ಬಿಟ್ಬಿಡಮ್ಮ, ನೀನು ಏನಾರು ಮಾಡ್ಕೊಳ್ಳಮ್ಮ, ನಾನೇನು ಹೇಳೋದಿಲ್ಲ ಸರ್, ನೀವು ಏನು ಮಾಡಿದ್ರು ತಿಂತೀನಿ, ಏನಾರು ಮಾಡೋದು ತಿಂತೀನಿ ಸರ್, ಯಾವುದೇ ಅಭ್ಯಂತರ ಇಲ್ಲ.
ನೀವು ಒಂದು ಹೇಳಲ್ವಾ? ಹಾಂ, ಉಪ್ಪು ಗೊಜ್ಜು ಕಲ್ಸಾರು ಇಡು. ಹಾಂ, ಹ್ಞೂ
ಏನಕ್ಕೆ ಅಂದರೆ ಅದು ತಿನ್ನಲೇಬೇಕು.
ಅಡುಗೆ ಎಲ್ಲ ಚೆನ್ನಾಗಿ ಮಾಡ್ತಾರೆ ಸುಷ್ಮಾ?
ಮಾಡ್ತಾರೆ ಸರ್, ತುಂಬ ಚೆನ್ನಾಗಿ ಮಾಡ್ತಾರೆ.
ಏನು ಚೆನ್ನಾಗಿ ಮಾಡ್ತಾರೆ?
ಸ್ವೀಟ್ಸ್ ಚೆನ್ನಾಗಿ ಮಾಡ್ತಾರೆ, ಹಲ್ವಾ ಚೆನ್ನಾಗಿ ಮಾಡ್ತಾಳೆ, ತುಂಬ ಇಷ್ಟ ನನಗೆ ಅದೊಂದು.
ಹಾಂ ಹಾಂ, ಓಕೆ.
ಇನ್ನು ಮಾಮೂಲಿ ಅನ್ನ ಸಾಂಬಾರು, ಮುದ್ದೆ ಈಗ ಕಲಿತಾ ಇದ್ದಾಳೆ ಮುದ್ದೆ ಮಾಡೋದು,
ಹಾಂ,
ಮುದ್ದೆ ಮಾಡಕ್ ಬರ್ತಿರ್ಲಿಲ್ಲ, ಇವಾಗ ಕಲಿತಾ
ಚಪಾತಿ ಕಲಿತಾ ಇದ್ದಾಳೆ.
ಇವಾಗ ಮೈಸೂರಾಗ ಮುದ್ದೆ
ಇದ್ದೀನಿ. ಮದ್ವೆಗಿಂತ ಮುಂಚೆ ನನಗೆ ಅಡುಗೆನೇ ಬರ್ತಿರ್ಲಿಲ್ಲ.
ಹಾಂ
ಏನಿದ್ರು ಅಡುಗೆ ಮನೆಗೆ ಹೋಗೋದು, ತಿನ್ನೋದು, ಮೊಬೈಲ್ ನೋಡೋದು, ಮಲ್ಕೊಳ್ಳೋದು, ಇಷ್ಟೇ.
ಹಾಂ, ಇಷ್ಟೇ.
ಇಷ್ಟೊಂದು ಕೆಲಸ ನಾನು ಮಾಡ್ತಾ ಇದ್ದೆ.
ಹ್ಞೂ ಹ್ಞೂ
ಅದು ಮದುವೆ ಆದಮೇಲೆ ಅಡುಗೆ ಮಾಡಬೇಕು ಅಂತ ಕಲ್ತಾಗ ನನಗೆ ಅಲ್ಪ ಸ್ವಲ್ಪ ಟಿಪ್ಸ್ ಎಲ್ಲ ಹೇಳ್ಕೊಟ್ಟಿದ್ದು ಇವರೇನೆ.
ಹ್ಞೂ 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 ಓಕೆ.
ಒಂದೊಂದ್ಸತಿ ಮಿಸ್ ಆಗಿದೆ, ಬಟ್ ಅಡ್ಜಸ್ಟ್ ಮಾಡಿ.
ಹಾಂ, ಅದೇ ಪ್ರಯೋಗ ನಿಮ್ಮ ಮೇಲೆ ತಾನೇ ಅದು, ಹಂಗಾಗಿ ದೇವ್ರ ಮೇಲೆ ಭಾರ ಹಾಕಿ ಅಡುಗೆ ಮಾಡ್ತಾರೆ, ಪ್ರಯೋಗಕ್ಕೆ ನಿಮ್ಮನ್ನು ಎಳಿತಾರೆ, ಕೂರಿಸ್ತಾರೆ, ತಿನ್ನಿಸ್ತಾರೆ.
ಪ್ರಯೋಗ ಎಕ್ಸ್ಪೆರಿಮೆಂಟ್ ಇರಬೇಕು ಸರ್, ಅಬ್ವಿಯಸ್ಲಿ ಇರುತ್ತೆ ಖಂಡಿತ. ಹೌದು,
ನೀವು ಆಹಾ ಅಂತಂದರೆ ರೆಡಿ.
ಹಾಂ, ಚೆನ್ನಾಗಿದೆ ಅಂತ.
ಫಸ್ಟ್ ಟೈಮ್ ಒಂದ್ಸಲ ಜಾಮೂನ್ ಮಾಡಿದ್ದೆ, ಕ್ಷೀರಾನೂ ಮಾಡಿದ್ದೆ.
ಹ್ಞೂ ಹ್ಞೂ
ಬಟ್ ಜಾಮೂನ್ನ ಕ್ಷೀರಕ್ಕೆ ಹಾಕಿದ್ಮೇಲೆ ಕ್ಷೀರ ಮಾಯ ಆಗೋಯ್ತು. ಆವಾಗ ಡ್ರೈ ಜಾಮೂನ್ ಆಗೋಯ್ತು.
ಹಾಂ
ಇವ್ರು ಬಂದಾಗ ಫಸ್ಟ್ ನಾನು ಫೋನಲ್ಲಿ ಹೇಳಿದ್ದೆ, ನಾನು ಇವತ್ತು ಜಾಮೂನ್ ಮಾಡೋದು ಕಲ್ತಿದ್ದೀನಿ, ಜಾಮೂನ್ ಮಾಡಿದ್ದೀನಿ ಅಂತ.
ಹ್ಞೂ ಹ್ಞೂ
ಸರ್ವ್ ಮಾಡಿದಾಗ ಇದೇನೆ ಜಾಮೂನ್ ಹಿಂಗಿದ್ರೆ, ಇಲ್ಲ ನಾನು ಹೇಳಿದ್ದು ಡ್ರೈ ಜಾಮೂನ್ ಮಾಡಿದ್ದೀನಿ ಅಂತ ಹೇಳ್ದೆ.
ಓ, ಹಂಗೆ ಹಂಗೆ ಡೌನ್ ಮಾಡ್ಬಿಟ್ರಿ.
ಹಂಗೆ ತಿರ್ಗಿಸ್ಬಿಟ್ಟೆ.
ಹಾಂ ಹಾಂ ಹ್ಞೂ
ಇನ್ನೊಂದ್ಸಲ ಮಾಡಿದೆ, ಕ್ಷೀರ ಜಾಸ್ತಿ ಉಳಿದ್ಬಿಡ್ತು.
ಹಾಂ, ಅವಾಗ ಯಾವ ಜಾಮೂನ್ ಅಂದ್ರಿ?
ಶಾರಿ ಜಾಸ್ತಿ ಉಳಿದ್ಬಿಟ್ಟಿದೆ, ಏನು ಮಾಡೋದು, ವೇಸ್ಟ್ ಮಾಡಕ್ ಮನ್ಸಿಲ್ಲ.
ಹಾಂ, ತುಂಬ ಬೆಟ್ಟಿ ಜಾಮೂನ್ ಮಾಡಿಬಿಟ್ರಿ.
ಆವಾಗ ಇಲ್ಲ ಇಲ್ಲ, ನಾನು ಬೇರೆ ಥರ ಯೂಸ್ ಮಾಡಿದೆ.
ಏನು ಮಾಡಿದ್ರಿ?
ಇಂಥ ವಿಷಯದಲ್ಲೆಲ್ಲ ಸ್ವಲ್ಪ ಬುದ್ಧಿ ಯೂಸ್ ಮಾಡ್ತೀವಿ, because ನಾವು Engineering ಮಾಡಿರ್ತೀವಿ, ಇದ್ರ ಮೇಲೆ ನಾವು ಇಂಪ್ಲಿಮೆಂಟ್ ಮಾಡಬೇಕಲ್ಲ.
ಗೊತ್ತಾಯ್ತು, computer engineer. Yes yes yes. ಹಾಂ ಹಾಂ
ಸೊ ಅವಾಗ ಮೈದಾ ಹಿಟ್ಟಲ್ಲಿ ದಿಢೀರಂತ ಜಿಲೇಬಿ ಮಾಡೋದು ಹೆಂಗೆ ಅಂತ ನೋಡಿದೆ.
ಹ್ಞೂ ಹಾಂ ಹಾಂ
ಜಿಲೇಬಿ ಮಾಡೋದಿತ್ತು, ಅದನ್ನು ತೆಗೆದು ಕ್ಷೀರ ಉಳ್ದಿತ್ತಲ್ಲ, ಅದಕ್ಕೆ ಒಂಚೂರು ಅರಿಶಿನ ಪುಡಿ ಹಾಕ್ದೆ. ಅದಕ್ಕೆ ಕೇಸರಿ ಹಾಕ್ಬೇಕಂತನೂ ಗೊತ್ತಿರಲಿಲ್ಲ, ಅರಿಶಿನ ಪುಡಿ ಹಾಕ್ದೆ, ಕಲರ್ ಬಂತು.
ಅಯ್ಯೋ ರಾಮ ರಾಮ. ಹಾಂ
ಅದನ್ನು ತೆಗೆದು ಇದಕ್ಕೆ ಡಿಪ್ ಮಾಡಿದೆ, ಚೆನ್ನಾಗಿತ್ತು.
ಹ್ಞೂ ಹಾಂ
ಬಟ್ ನಾನು ಅವ್ರಿಗೆ ಹೇಳಿರ್ಲಿಲ್ಲ, ನಾನು ಜಿಲೇಬಿ ಮಾಡಿದ್ದೀನಿ ಅಂತ ಹೇಳಿರ್ಲಿಲ್ಲ.
ಹಾಂ ಹ್ಞೂ ಹ್ಞೂ
ಬಂದಾಗ ಕೊಟ್ಟೆ, ಏನೋ ಚೆನ್ನಾಗಿ ತಿನ್ನೋಡಿ ಅಂತ ಫಸ್ಟ್ ಹೇಳಿದೆ. ತಿಂದರು, ಚೆನ್ನಾಗಿದೆ ಅಂತ ಅಂದರು.
ಹ್ಞೂ
ಏನು ಸ್ವೀಟ್ ಇದು ಅಂತ ಕೇಳಿದ್ರು.
ಹ್ಞೂ
ಆ್ಯಕ್ಚುಲಿ ಇದೊಂದು ಬೆಂಗಾಲಿ ಸ್ವೀಟು, ಹೆಸರು ಮರ್ತೋಯ್ತು ಅಂತ ಹೇಳಿದೆ.
ಈಗ ತರಲೆ ಥರ ಪ್ರಶ್ನೆಗಳೇನು ಕೇಳ್ತಾರೆ?
ಯಾವುದೋ ಒಂದು ಶರ್ಟ್ ಹಾಕಿರ್ತೀನಿ, ಬರ್ತಾರೆ, ಈ ಶರ್ಟು ಚೆನ್ನಾಗಿ ಕಾಣಿಸ್ತಿಲ್ಲ ಅಂತಾರೆ.
ಹಾಂ, ಹ್ಞೂ
ನಾನು ಚೇಂಜ್ ಮಾಡ್ಕೊಂಡ್ಬರ್ತೀನಿ, ಮುಂಚಿನ ಶರ್ಟೇ ಚೆನ್ನಾಗಿತ್ತು ಅದನ್ನೇ ಹಾಕೊಂಡ್ಬಿಡು ಅಂದ್ಬಿಡ್ತಾರೆ.
ಬೇಕು ಅಂತ ಯಾಕೆ ಹಂಗೆ?
ಬೇಕು ಅಂತ ಗೊತ್ತಿಲ್ಲ ಸರ್, ಸುಮ್ಮನೆ ಶರ್ಟ್ ಹಾಕೊಂಡು ಅಂತ
ಅಲ್ಲ, ಕಂಪೇರ್ ಮಾಡಿದಾಗ ಅದು ಚೆನ್ನಾಗಿ ಕಾಣತ್ತೋ ಇದು ಚೆನ್ನಾಗಿ ಕಾಣತ್ತೋ ಅಂತ ಕಂಪೇರ್ ಮಾಡಿದಾಗ ಅದು ಚೆನ್ನಾಗಿ
ಅಥವಾ ಗೋಳಿ ಕೊಳಕೆ, ಸುಮ್ಮನೆ
ಸುಮ್ಮನೆ ಗೋಳಿಕೊಳ್ಳೋದು.
ಕಾಣುತ್ತೆ ಅಂತ ಅನ್ಸುತ್ತೆ.
ಗೋಳಿ ಕೊಳಕೆ.
ಹೌದು,
ಹ್ಞೂ, ಇಲ್ಲ ಪಾಪ.
ಏ ಇಲ್ಲ ಇಲ್ಲ, ಪಾಪ ತುಂಬ ಒಳ್ಳೆಯವರು, ನಾನು ಅಷ್ಟೊಂದೆಲ್ಲ ಗೋಳಿಕೊಳ್ಳೋದು.
ಹ್ಞೂ.
ಅವಾಗ ಅವಾಗ.